ಹಲೋ ಫ್ರೆಂಡ್ಸ್, ನಮಸ್ಕಾರ. Keerti Simple Adugeಗೆ ಸ್ವಾಗತ. ಬರ್ರಿ ಇವತ್ತು ಬೆಳ್ಳುಳ್ಳಿ ಖಾರ ಚುಮ್ಮರಿ ಮಾಡೋದನ್ನು ನೋಡೋಣ. ಮಳೆಗಾಲದಾಗ ಹೆಂಗ್ರೂ ಸೂಪರಾಗಿರ್ತೈತೆ ನೋಡ್ರಿ ಬೆಳ್ಳುಳ್ಳಿ ಖಾರ ಚುಮ್ಮರಿದು. ಮಳೆ ಬರಬೇಕಾದ್ರೆ ಸಾಯಂಕಾಲ ಟೈಮ್ನಾಗ ಏನಾರ ಸ್ನ್ಯಾಕ್ಸ್ ತಿನ್ಬೇಕಂದ್ರೆ ಈ ಒಂದು ಬೆಳ್ಳುಳ್ಳಿ ಖಾರ ಚುಮ್ಮರಿ ಒಮ್ಮೆ ಟ್ರೈ ಮಾಡಿ ನೋಡ್ರಿ. ಬರ್ರಿ ಇವಾಗ ಉತ್ತರ ಕರ್ನಾಟಕ ಶೈಲಿನಾಗ ಬೆಳ್ಳುಳ್ಳಿ ಖಾರ ಚುಮ್ಮರಿ ಯಾವ ರೀತಿ ಮಾಡೋದಂತ ತೋರ್ಸ್ಕೊಂತ ಹೋಗೋಣ. ಈಗ ಈ ರೀತಿಯ ನಾನು ಚುಮ್ಮರಿನ ತೊಗೊಂಡು ನೋಡ್ರಿ. ಉತ್ತರ ಕರ್ನಾಟಕದಲ್ಲಿ ಈ ರೀತಿನ ಚುಮ್ಮರಿ ಸಿಗ್ತಾವೆ ನೋಡ್ರಿ. ಬಾಯಾಗ ಭಾಳ ಟೇಸ್ಟಿಯಾಗಿರ್ತೈತೆ ರೀ. ಬೆಳಗಾವಿ ಚುಮ್ಮರಿಕ್ಕಿಂತ ಇವು ಸೂಪರಾಗಿನ ಬರ್ತಾವೆ ನೋಡ್ರಿ. ಎಲ್ಲರ ಮನ್ಯಾಗೂ ಇದೇ ರೀತಿಯ ಚುಮ್ಮರಿನ ಬೆಳ್ಳುಳ್ಳಿ ಚುಮ್ಮರಿ ಹಚ್ಚಿ ಎಲ್ಲರೂ ರೆಡಿ ಮಾಡಿ ಇಟ್ಕೊಂಡಿರ್ತಾರೆ ನೋಡ್ರಿ. ಈ ಸ್ವಲ್ಪ ಸಾಫ್ಟ್ ಇರೋದ್ರಿಂದ ಒಂದು ನಿಮಿಷ ಇದನ್ನ ಸ್ವಲ್ಪ ಈ ರೀತಿ ಬಿಸಿ ಮಾಡ್ಕೊಳೋಣ್ರಿ. ಈ ರೀತಿ ಬಿಸಿ ಮಾಡ್ಕೊಂಡ್ರೆ ಇನ್ನೂ ಕುರ್ಕುರಾಗಿ ಬರ್ತಾವೆ. ಮತ್ತು ಹದಿನೈದು ದಿನ ಇಟ್ಟರು ಇದೇ ರೀತಿನ ಕುರ್ಕುರಾಗಿ ಇರ್ತಾವೆ ನೋಡ್ರಿ. ಇಲ್ಲ ಮೊದ್ಲೇಕ ಕುರ್ಕುರಿ ಇದ್ರೆ ನೀವೇನು ಇದನ್ನ ಬಿಸಿ ಮಾಡ್ಕೋದು ಬ್ಯಾಡ್ರಿ. ಸ್ವಲ್ಪ ಸಾಫ್ಟ್ ಇದ್ರೆ ಈ ರೀತಿ ಒಂದು ನಿಮಿಷನ ಇದನ್ನ ಸಣ್ಣ ಉರಿಯಾಗ ಈ ರೀತಿ ನಾವು ಬಿಸಿ ಮಾಡ್ಕೋಬೇಕು ನೋಡ್ರಿ. ಭಾಳ ಏನು ಹುರಿಯಾಕೆ ಹೋಗ್ಬಾರ್ದು, ಸ್ವಲ್ಪ ಬಿಸಿ ಮಾಡಿಬಿಟ್ರೆ ಸಾಕ್ರಿ, ಇವತ್ತು ಅವ ಕುರ್ಕುರಾಗಿ ಬರ್ತಾವವು. ಈ ರೀತಿ ನೋಡ್ರಿ ಸ್ವಲ್ಪ ಬಿಸಿ ಮಾಡ್ಕೊಂಡಿದ್ದ ಆಯ್ತು. ಇವಾಗ ಈ ರೀತಿ ಒಂದು ಚುಮ್ಮರಿ ತೋರಿಸ್ತೇನೆ. ಈ ರೀತಿ ಮಾಡಿದ್ರೆ ಈ ರೀತಿ ಪೌಡ್ರಾಗಿ ಬರ್ತೈತೆ ನೋಡ್ರಿ. ಈ ರೀತಿ ಚುಮ್ಮರಿ ಇರೋದ್ರಿಂದ ಇವನ್ನ ಬೆಳ್ಳುಳ್ಳಿ ಚುಮ್ಮರಿ ಹಚ್ಚಿ ನಾವು ಮಾಡಿದ್ರೆ ಹದಿನೈದು ದಿನ ಇಟ್ಟರು ನೀವು ಇದೇ ರೀತಿನ ಕುರ್ಕುರಾಗಿನ ಇರ್ತಾವೆ ನೋಡ್ರಿ. ಈ ರೀತಿಯ ಚುಮ್ಮರಿ ಭಾಳ ಟೇಸ್ಟಿಯಾಗಿರ್ತಾವೆ ನೋಡ್ರಿ ಬೆಳ್ಳುಳ್ಳಿ ಖಾರ ಚುಮ್ಮರಿ ಮಾಡೋಕೆ. ಬರ್ರಿ ಇವಾಗ ಯಾವ ರೀತಿ ಮಾಡೋದಂತ ನೋಡ್ಕೊತ ಹೋಗೋಣ ನಾವು. ಈಗ ನೋಡ್ರಿ ಸ್ವಲ್ಪ ಎಣ್ಣೆ ಇದಕ್ಕೆ ಹೆಚ್ಚಿಗೆನೇ ಬೇಕಾಗ್ತೈತಿ. ಈಗ ಒಂದು ದಪ್ಪ ತಳದ ಒಂದು ಪಾತ್ರೆ ತೊಗೊಂಡೇನಿ. ತೊಗೊಂಡು ಅದಕ್ಕೆ ಎಣ್ಣೆ ಹಾಕೊಂಡು ನೋಡ್ರಿ. ಎಣ್ಣೆ ಹಾಕಿದ ಮೇಲೆ ಒಂದು ಚಮಚ ಸಾಸಿವೆ, ಒಂದು ಚಮಚ ಜೀರಿಗೆ ಹಾಕ್ಕೊಂಡು ಅವೆರಡು ಚಟಪಟ ಆದಮೇಲೆ ಒಂದು ಅರ್ಧ ಬಟ್ಲುಕ್ಕಿಂತ ಇನ್ನು ಹೆಚ್ಚಿಗೆನ ಶೇಂಗಾ ಕಾಳು ಹಾಕ್ಕೊಂಡು. ಸ್ವಲ್ಪ ಶೇಂಗಾ ಕಾಳು ಬೆಳ್ಳುಳ್ಳಿ ಖಾರ ಚುಮ್ಮರಿ ಸ್ವಲ್ಪ ಹೆಚ್ಚಿಗೆ ಇದ್ರೆ ರುಚಿನ ಬರ್ತೈತೆ ನೋಡ್ರಿ. ನೀವು ಇದಕ್ಕಿಂತ ಕಡಿಮೆನೂ ಕೂಡ ಹಾಕ್ಕೊಂಡು ಮಾಡ್ಬೋದು ನೋಡ್ರಿ. ಈಗ ಶೇಂಗಾ ಕಾಳನ್ನು ಆದಷ್ಟು ಸ್ವಲ್ಪ ಸಣ್ಣ ನೂರ್ಯಾಗ ಸ್ವಲ್ಪ ಹುರ್ಕೋಬೇಕಾಕತಿ, ಸ್ವಲ್ಪ ಕುರುಕುರು ಅಂತನಕ. ಆಮೇಲೆ ಒಂದು ಕಾಲು ಬಟ್ಲಾಗೋಷ್ಟು ಪುಟಾಣಿ ಹಾಕ್ಕೊಂಡು ನೋಡ್ರಿ. ಅದನ್ನು ಕೂಡ ನೀಟಾಗನ ಸ್ವಲ್ಪ ಹುರ್ಕೋಬೇಕಾಕೈತಿ. ಇವಾಗ ಸಣ್ಣ ಸಣ್ಣಗ ಪೀಸ್ ಮಾಡ್ದಂಥ ಒಣ ಕೊಬ್ಬರಿ ಹಾಕ್ಕೊಂಡು ನೋಡ್ರಿ. ಇಲ್ಲಿ ಸಣ್ಣ ಪೀಸೈ ಮಾಡಿ ಹಾಕ್ಕೋಬೇಕು. ಒಣ ಕೊಬ್ಬರಿ ತುರಿ ಹಾಕ್ಕೊಂಡು ಈಗ ಮೂರೂ ನೀಟಾಗನ ಸಣ್ಣ ನೂರ್ಯಾಗ ಈ ರೀತಿ ನಾವು ಎಣ್ಣೆ ಒಳಗೆ ಹುರ್ಕೋಬೇಕಾಕೈತೆ ನೋಡ್ರಿ. ಈಗ ಹುರ್ಕೊಂಡಿದ್ದು ಆಯ್ತಲ್ಲ, ಒಂದು ತಾಟಿಗೆ ಇವನ್ನ ಸೈಡಿಗೆ ಎತ್ತಿಟ್ಕೊಂಬಿಡೋಣ. ಆಮೇಲೆ ಇದಕ್ಕೆ ಸ್ವಲ್ಪ ಒಗ್ಗರಣೆ ಹಾಕ್ಕೋಬೇಕಾಕೈತ್ರಿ ನಾವು. ಈಗ ನೋಡ್ರಿ ಎಲ್ಲ ಶೇಂಗಾ ಕಾಳನ್ನ ತಗೊಂಡಿದ್ದಾಯಿತು. ಸ್ವಲ್ಪ ಬೆಳ್ಳುಳ್ಳಿ ಚುಮ್ಮರಿ ಆಗಿದ್ರಿಂದ ಸ್ವಲ್ಪ ಬೆಳ್ಳುಳ್ಳಿ ಹೆಚ್ಚಿಗೆನೇ ಬೇಕಾಗ್ತದೆ. ಒಂದು ನಾಲ್ಕು ಗಡ್ಡೆ ಆಗೋಷ್ಟು ಬೆಳ್ಳುಳ್ಳಿ ತೊಗೊಂಡೇನಿ. ಮತ್ತು ನಾ ಏನು ಸಿಪ್ಪಿ ಸುಲ್ಕೊಂಡಿಲ್ಲ ರೀ, ಹಂಗೆ ಸ್ವಲ್ಪ ಜಜ್ಕೊಂಡೆ ನಾನು. ಭಾಳ ಪೇಸ್ಟ್ ಮಾಡಿ ಜಜ್ಜಕ್ಕೆ ಹೋಗ್ಬಾರ್ದು, ಸ್ವಲ್ಪ ಒಂದು ಬ್ಯಾಳಿ ಒಳಗೆ ಎರಡು ಆಗಿರ್ಬೇಕು, ಅದು ಅಷ್ಟೇ ನಾವು ಜಜ್ಕೊಂಡು ಇಟ್ಕೋಬೇಕಾಕೈತೆ ನೋಡ್ರಿ. ಸ್ವಲ್ಪ ಇನ್ನೂ ಹೆಚ್ಚಿಗೆ ಹಾಕ್ಕೊಂಡ್ರೆ ಇನ್ನೂ ರುಚಿನೇ ಬರುತ್ತೆ ನೋಡ್ರಿ. ನಾನು ನಾಲ್ಕು ಬೆಳ್ಳುಳ್ಳಿ ತೊಗೊಂಡಿದ್ನಿ, ಹಾಕ್ಕೊಂಡು ಅದನ್ನು ಕೂಡ ಎಣ್ಣೆ ಒಳಗೆ ಚಲೋ ಹೊತ್ತಂಗೆ ಫ್ರೈ ಮಾಡ್ಕೊಂಡು ನೋಡ್ರಿ. ಸ್ವಲ್ಪ ಕರಿಬೇವು ಹೆಚ್ಚಿಗೆ ಹಾಕ್ಕೊಂಡ್ರೆ ಇನ್ನೂ ರುಚಿನೇ ಬರ್ತೈತೆ ನೋಡ್ರಿ. ನಾ ಹೆಚ್ಚಿಗೆನ ತೊಗೊಂಡೇನಿ ಇಲ್ಲಿ.
ಈಗ ನೀಟಾಗಿ ಇದನ್ನು ಕೂಡ ಚಲೋ ತಂಗ ಎಣ್ಣೆ ಒಳಗೆ ಸ್ವಲ್ಪ ಫ್ರೈ ಆಗ್ಬೇಕು ನೋಡ್ರಿ. ಅದು ಎಣ್ಣೆ ಒಳಗೆ ಕರಿಬೇವು ಮತ್ತು ಬೆಳ್ಳುಳ್ಳಿ ನೀಟಾಗನ ಈ ರೀತಿ ಎಣ್ಣೆ ಒಳಗೆ ಫ್ರೈ ಆದ್ರೆ ತಿನ್ನೋ ಮುಂದೆ ಅಷ್ಟು ರುಚಿಯಾಗಿ ಬರ್ತೈತಿ ಮತ್ತು ಟೇಸ್ಟನ್ನು ಕೂಡ ಅಷ್ಟು ಚಲೋ ತಂಗನ ಬರ್ತೈತಿ ನೋಡ್ರಿ. ಆದಷ್ಟು ಸಣ್ಣ ಉರಿಯಾಗ ಸ್ವಲ್ಪ ಕರಿಬೇವು ಸೊಪ್ಪು ಮತ್ತು ಬೆಳ್ಳುಳ್ಳಿ ನೀಟಾಗಿ ಫ್ರೈ ಆಗ್ಬೇಕು ನೋಡ್ರಿ. ಇದು ಅಲ್ಲಿ ತನಕನೂ ಇದನ್ನ ಸ್ವಲ್ಪ ಹುರ್ಕೋಬೇಕಾಗೈತೆ ರೀ. ಈಗ ನೋಡ್ರಿ ಹುರ್ಕೊಳೋದೈತೆ ಬೆಳ್ಳುಳ್ಳಿ ಮತ್ತು ಕರಿಬೇವನ್ನ. ಈಗ ಗ್ಯಾಸನ್ನು ಆಫ್ ಮಾಡ್ಕೊಂಬಿಡೋಣ್ರಿ ಇವಾಗ. ಈಗ ನೋಡ್ರಿ ಕೆಳಗೆ ಇಟ್ಕೊಂಬಿಡೋಣ ಬಾಳ್ಗೆನ, ಅಲ್ಲಿ ಹಾಕಕ್ಕೆ ಹೋಗ್ಬಾರ್ದು, ಗ್ಯಾಸ್ ಆಫ್ ಮಾಡಿಟ್ಕೊಂಡು. ಈಗ ನೋಡ್ರಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊತೇನೆ. ಉಪ್ಪನ್ನು ಆದಷ್ಟು ಸ್ವಲ್ಪ ಕಡಿಮೆನ ಹಾಕ್ಕೋಬೇಕಾಕೈತ್ರಿ ನಾವು. ಈಗ ಸ್ವಲ್ಪ ಬಿಸಿ ಇದ್ದಾಗ ನಾವು ಇದಕ್ಕೆ ಅರಿಶಿನ ಹಾಕೋಣರಿ. ಈಗ ಗ್ಯಾಸ್ ಆನ್ ಇದ್ದ ಹಾಕೊಂಡ್ಬಿಟ್ರೆ ಸ್ವಲ್ಪ ಕಪ್ಪಾಗೋ ಚಾನ್ಸಸ್ ಇರ್ತೈತಿ. ಸ್ವಲ್ಪ ಬಿಸಿ ಇದ್ದ ಹಾಕೊಂಡ್ಬಿಟ್ರೆ ಕಲರ್ ಚಲೋ ತಂಗ ಬರ್ತೈತೆ ಅದ್ರದ್ದು. ಈಗ ನೋಡ್ರಿ ಅರಿಶಿನ ಹಾಕ್ಕೊಂಡೇನೆ. ಅರಿಶಿನ ಹಾಕ್ಕೊಂಡು ಸ್ವಲ್ಪ ಬಿಸಿ ಐತಲ್ಲ ಎಣ್ಣೆ ಒಳಗೆ ಸ್ವಲ್ಪ ಇದ್ರಾಗ ಹುರ್ಕೊಂಬಿಡೋಣ್ರಿ. ಗ್ಯಾಸ್ ಆನ್ ಮಾಡಿಟ್ಟು ಹಾಕ್ಬಿಟ್ರೆ ಸ್ವಲ್ಪ ಕಲರ್ ಸ್ವಲ್ಪ ಫುಲ್ ಚೇಂಜ್ ಆಗಿಬಿಡ್ತೈತಿ. ಈಗ ನೋಡಿ ಕೆಂಪು ಖಾರದ ಪೌಡ್ರ್ ಹಾಕೋ ಹಾಕೊಂತೀನಿ ನಾನು ಇಲ್ಲಿಗೆ. ಈಗ ಒಂದು ಎರಡು ಚಮಚ ಆಗೋಷ್ಟು ಕೆಂಪು ಖಾರದ ಪೌಡ್ರ್ ಹಾಕೊಂಡು ನೋಡ್ರಿ. ಇದನ್ನು ಕೂಡ ಗ್ಯಾಸನ್ನು ಆಫ್ ಮಾಡಿ ಈ ರೀತಿ ನಾವು ಹಾಕ್ಕೋಬೇಕಾಕೈತಿ ನೋಡ್ರಿ. ಇಲ್ಲಿ ಸ್ವಲ್ಪ ಎಣ್ಣೆ ಬಿಸಿನೇ ಐತಿ, ಎಣ್ಣೆ ಒಳಗೆ ಎಷ್ಟು ಚಲೋ ತಂಗ ಫ್ರೈ ಹಾಕೊಂತೈತಿ. ಗ್ಯಾಸ್ ಆನ್ ಮಾಡಿಬಿಟ್ಬಿಟ್ರೆ ಇದು ಕೂಡ ಸ್ವಲ್ಪ ಹೊತ್ತೋಗೋ ಚಾನ್ಸಸ್ ಐತಿ. ಕೆಳಗಡೆ ಸ್ವಲ್ಪ ಇದ್ದಾಗನ ಇದನ್ನ ಈ ರೀತಿ ಅರಿಶಿನ ಮತ್ತು ಕೆಂಪು ಖಾರದ ಪೌಡ್ರನ್ನ ಹಾಕೋಬೇಕಾಕೈತಿ. ಉಳಿದಂಥ ಪದಾರ್ಥಗಳನ್ನ ನಾವು ಹುರ್ಕೋಬೇಕಾಕೈತಿ. ಮತ್ತು ಅರಿಶಿನ ಮತ್ತು ಕೆಂಪು ಖಾರದ ಪೌಡ್ರನ್ನ ಈ ರೀತಿ ಕೆಳಗಡೆ ಇಟ್ಟು ನಾವು ಹಾಕೋಬೇಕಾಕೈತಿ ನೋಡ್ರಿ. ಇವಾಗ ಹುರಿದಂಥ ಪುಟಾಣಿ, ಶೇಂಗಾ ಮತ್ತು ಒಣ ಕೊಬ್ಬರಿನ ಹಾಕ್ಕೊಂಡು ಈ ಒಂದು ಮಸಾಲೆ ಒಳಗೆ ಮಿಕ್ಸ್ ಮಾಡ್ಕೊಂಬಿಡೋಣ್ರಿ. ಎಲ್ಲಕ್ಕೂ ಹತ್ಕೋಬೇಕಾಕೈತಿ ಅದು. ಈಗ ರೆಡಿ ಆಯ್ತು ನೋಡ್ರಿ. ನಾವೇನು ಮಸಾಲೆ ರೆಡಿ ಮಾಡಿದ್ವಲ್ಲ, ರೆಡಿ ಆಯ್ತು ಇವಾಗ. ಈಗ ಚುಮ್ಮರಿ ತೊಗೊಂಬಿಡೋಣ್ರಿ. ಒಂದು ಪಾತ್ರೆಗೆ ನೋಡ್ರಿ ಇಲ್ಲಿ ಚುಮ್ಮರಿ ಹಾಕೊಂಡೆ ನಾನು. ಇನ್ನೂ ಕುರುಕುರುನ ಅದಾವ ಈಗವು. ಈಗ ಸ್ವಲ್ಪ ಸ್ವಲ್ಪ ನಾವು ಮಸಾಲೆ ತೊಗೊಂಡು ಒಗ್ಗರಣೆ ತೊಗೊಂಡು ಇದಕ್ಕೆ ಕಲಸ್ಕೊಂಬಿಡೋಣ್ರಿ. ಒಮ್ಮೆಗೆ ಹಾಕೋಕೆ ಹೋಗ್ಬಾರ್ದು, ನೋಡ್ಕೊಂಡು ಹಾಕೋಬೇಕಾಕೈತಿ ನಾವು. ಈಗ ನೋಡ್ರಿ ಎಲ್ಲ ಸ್ವಲ್ಪ ಒಗ್ಗರಣೆ ಹಾಕೊಂಡು ನಾನು ಹಾಕ್ಕೊಂಡಿದ್ದನ್ನ ನೀಟಾಗ ಎಲ್ಲಕ್ಕೂ ಚುಮ್ಮರಿಗೆ ಹತ್ತಬೇಕ್ರಿ ಅದು ಒಗ್ಗರಣೆದು. ನೀಟಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ್ರಿ ಈ ರೀತಿ. ಈ ಈಗ ಎಲ್ಲಕ್ಕೂ ಹತ್ತುವಂಗೆ ಸ್ವಲ್ಪ ಆದಷ್ಟು ಮಿಕ್ಸ್ ಮಾಡ್ಕೊಂಬಿಡೋಣ. ಈಗ ನೋಡ್ರಿ ಉಳ್ದಂಥ ಒಗ್ಗರಣೆ ಕೂಡ ಹಾಕ್ಕೊಂಬಿಡೋಣ. ಹಾಕ್ಕೊಂಡು ನೀಟಾಗನ ಎಲ್ಲ ಚುಮ್ಮರಿಗೆ ಹತ್ಕೋಬೇಕ್ರಿ ಅದು. ಮಿಕ್ಸ್ ಮಾಡ್ಕೊಂಬಿಡೋಣ ಇದೇ ರೀತಿನ. ಈಗ ನೋಡ್ರಿ ಮಿಕ್ಸ್ ಮಾಡ್ಕೊಂಡದ್ದಾಯಿತು. ಕಲರು ಕೂಡ ಎಷ್ಟು ಸೂಪರಾಗಿನ ಬಂದೈತೆ ರೀ. ಅದಕ್ಕೆ ಕೆಳಗಡೆ ಇಟ್ಟು ನಾವು ಕಾ ನಾವು ಖಾರ ಮತ್ತು ಅರಿಶಿನ ಪೌಡ್ರ್ ಹಾಕೋಬೇಕಾಕೈತೆ ನೋಡ್ರಿ. ಈಗ ಎಲ್ಲ ಒಗ್ಗರಣೆ ಮಿಕ್ಸ್ ಮಾಡಿದ್ಮೇಲೆ ಈಗ ಒಂದು ಚಮಚ ನಾನು ಸಕ್ಕರೆ ಪೌಡ್ರ್ ಹಾಕ್ಕೊಂಡು ನೋಡ್ರಿ. ಇದು ಹಾಕಬೇಕ್ರಿ ಅಂದ್ರೆ ರುಚಿಯಾಗಿ ಬರ್ತೈತಿ. ಇಷ್ಟೊಂದು ಚುಮ್ಮರಿಗೆ ನಾನು ಒಂದು ಚಮಚ ಸಕ್ಕರೆ ಪೌಡ್ರ್ ಹಾಕ್ಕೊಂಡು ನೋಡ್ರಿ. ಈಗ ನಾನು ಈಗ ರೆಡಿ ಆಯ್ತು ನೋಡಿರಿ. ಉತ್ತರ ಕರ್ನಾಟಕ ಶೈಲಿಯಲ್ಲ ಪ್ರತಿಯೊಬ್ಬರ ಮನ್ಯಾಗ ಇರುವಂಥ ಮತ್ತು ಸಾಯಂಕಾಲ ಟೈಮ್ನಾಗ ಏನು ತಿನ್ಬೇಕನ್ಸಿದ ಸ್ನ್ಯಾಕ್ಸ್ ಈ ಒಂದು ಸ್ನ್ಯಾಕ್ಸ್ ನಾವು ರೆಡಿ ಮಾಡ್ಕೋಬೋದು ನೋಡಿರಿ. ಇವಾಗ ಸಕ್ಕರೆ ಪೌಡ್ರ್ ಹಾಕಿದ ಮ್ಯಾಗ ಲಾಸ್ಟಿಗೆ ನಾವು ಪುಟಾಣಿ ಹಿಟ್ಟಿನ ಪೌಡ್ರ್ ಹಾಕ್ಕೋಬೇಕಾಕೈತಿ. ನಾವು ಪುಟಾಣಿನ ನಾವು ಮಿಕ್ಸಿ ಒಳಗೆ ಸಣ್ಣ ಪೌಡ್ರ್ ಮಾಡ್ಕೊಂಡಿದ್ವಲ್ಲ, ಈಗ ಅದನ್ನು ಹಾಕೊಂಡು ನೋಡಿರಿ. ಒಂದು ಚಮಚ ಲಾಸ್ಟಿಗೆ ಹಾಕ್ಕೋಬೇಕೈತಿ. ಹಾಕ್ಕೊಂಡು ನೀಟಾಗ ಇದನ್ನ ಮಿಕ್ಸ್ ಮಾಡ್ಕೋಬೇಕಾಕೈತಿ ನೋಡಿರಿ. ರುಚಿನೂ ಕೊಡ್ತೈತಿ ಇದು ಪುಟಾಣಿ ಹಿಟ್ಟು, ಮತ್ತು ಕೈ ಕೈಗೂ ಕೂಡ ಎಣ್ಣೆ ಹತ್ತೋದಿಲ್ಲ ನೋಡಿರಿ. ಈಗ ಎಲ್ಲ ಹಾಕಿದ ಮೇಲೆ ಮಿಕ್ಸ್ ಮಾಡ್ಕೊಂಬಿಡೋಣ. ಮಳೆಗಾಲ ಟೈಮ್ದಾಗ ಏನಾರು ಸ್ನ್ಯಾಕ್ಸ್ ತಿನ್ಬೇಕಂತಂದ್ರೆ ಇದ್ರ ಜೊತೆ ಮಿರ್ಚಿ ಮತ್ತು ಈರುಳ್ಳಿ ಬಜ್ಜಿ ಇದ್ದಂಕ್ರು ಇನ್ನೂ ಸೂಪರಾಗಿನ ಇರ್ತೈತೆ ನೋಡಿರಿ ಇದು. ಮಕ್ಕಳಿಂದ ಹಿಡಿದು ದೊಡ್ಡೋರವರೆಗೂ ತುಂಬ ಇಷ್ಟಪಟ್ಟು ತಿನ್ನುವಂತಹ ಸ್ನ್ಯಾಕ್ಸ್ ನೋಡಿರಿ. ಉತ್ತರ ಕರ್ನಾಟಕದಲ್ಲಿ ಪ್ರತಿಯೊಬ್ಬರ ಮನ್ಯಾಗೂ ಇದನ್ನ ಸಾಯಂಕಾಲ ಟೈಮ್ನಾಗ ಇದನ್ನ ಮಾಡ್ಕೊಂಡು ತಿಂತಾರೆ ನೋಡಿರಿ. ರೆಡಿ ಆಯ್ತು ನೋಡಿರಿ. ಉತ್ತರ ಕರ್ನಾಟಕ ಶೈಲಿಯಲ್ಲಿ ಮಾಡುವಂತಹ ಬೆಳ್ಳುಳ್ಳಿ ಖಾರ ಚುಮ್ಮರಿ ರೆಡಿ ಆಯಿತು. ಈ ಒಂದು ರೆಸಿಪಿ ನಿಮ್ಗೆ ಲೈಕ್ ಇದ್ರೆ ಒಂದು ಲೈಕ್ ಮಾಡಿರಿ, ಆದಷ್ಟು ಶೇರ್ ಮಾಡಿರಿ, ಹಾಗೆ ನನ್ನ ಚಾನೆಲ್ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಬಿಡ್ರಿ. ಇನ್ನೊಂದು ಹೊಸ ರೆಸಿಪಿಯೊಂದಿಗೆ ಬರುತ್ತೇನೆ. ನಮಸ್ಕಾರ.